ಸ್ನೇಹಿತರೆ, ಇವತ್ತು ನಾನು ಮಾತಾಡೋಕ್ಕಿಂತ ಮುಂಚೆ ಒಂದು ಸಣ್ಣದೊಂದು ವೀಡಿಯೋ ಹಾಕ್ತೀನಿ, ದಯವಿಟ್ಟು ಪೂರ್ತಿ ವೀಡಿಯೋ ನೋಡ್ಕೊಂಬನ್ನಿ, ಓಕೆನಾ?
ಹೇಗಿದ್ಯಾ ಕಂದ? ನಾನು ಜೊತೆಗಿಲ್ಲ ಅಂತ ಬೇಜಾರ್ ಮಾಡ್ಕೊಂಡಿದ್ಯಾ? ಎಷ್ಟು ಚೆನ್ನಾಗಿ ಕಾಣ್ತಿದ್ಯಾ ನೋಡು. ನಿನ್ ಮೇಲೆ ಯಾರ ದೃಷ್ಟಿನೂ ಬೀಳ್ದೇ ಇರ್ಲಿ. ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ ಮಗ. ನಾನು ಯಾವಾಗ್ಲೂ ನಿನ್ ಬೆನ್ ಹಿಂದೆನೇ ಇರ್ತೀನಿ. ಹೀಗೆ ನಗ್ತಾ ನಗಿಸ್ತಾ ಖುಷಿಯಾಗಿರು ಕಂದ.
ನೋಡೋದಲ್ಲ ಸ್ನೇಹಿತರೆ, ನನ್ನ ಇವಾಗಿನ ಪ್ರಶ್ನೆ ಈ ಮಾಧ್ಯಮದವ್ರಿಗೆ ಅಲ್ಲ, ಆ ಮನುಷ್ಯ ಹನ್ನೊಂದು ವರ್ಷದಿಂದ ಆ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾನೆ. ನಿಮ್ಮ ಚಾನಲ್ ಅವ್ರು ಯಾವ ಪ್ರೋಗ್ರಾಮ್ ಕರೆದ್ರೂ ಬಂದು ಕೆಲಸ ಮಾಡ್ಕೊಟ್ಟು ಹೋಗ್ತಾರೆ. ಆ if in ಇರ್ಬೋದು, ನೀವು ಅವ್ರಿಗೆ ಅದಕ್ಕೆ ಪೇ ಮಾಡ್ಬೋದು, ಇನ್ನೊಂದು ಮಾಡ್ಬೋದು, ಏನೋ ಮಾಡ್ಬೋದು. ಬಟ್ ಹನ್ನೊಂದು ವರ್ಷ ಆ ವ್ಯಕ್ತಿ ನಿಮ್ಮ ಜೊತೆ ಅಷ್ಟು ಒಡನಾಟದಲ್ಲಿ ಇದ್ಕೊಂಡು ಆ ಕಾರ್ಯಕ್ರಮ ನಡೆಸ್ಕೊಟ್ಕೊಂಡು ಎಲ್ಲ ಮಾಡ್ಕೊಂಡು ಬಂದಾಗ, ಆತ ತನ್ನ ಕೊನೆ ಎಪಿಸೋಡ್ ಶೂಟ್ ಮಾಡ್ಬೇಕಾರೆ ಆತನ ಜೀವನದ ಒಂದು ಅವಿಭಾಜ್ಯ ಅಂಗ ಆದಂಥ ವ್ಯಕ್ತಿ ಕೆಲವು ದಿನಗಳ ಹಿಂದೆ ಅದೇ ಸ್ಟೇಜ್ ಮೇಲೆ ನಿಂತ್ಕೊಂಡು ಅವ್ರ ಕಾರ್ಯಕ್ರಮ ನಡೆಸ್ಕೊಡ್ಬೇಕಾದ್ರೆ ಸೀರಿಯಸ್ ಆಗಿ ಹಾಸ್ಪಿಟಲ್ ಅಡ್ಮಿಟ್ ಆಗ್ತಾರೆ. ಅವತ್ತು ರಾತ್ರಿನೇ ಅವ್ರು ಕಳ್ಕೊತಾರೆ. ಆ ಸಮಯದಲ್ಲೂ ಆ ವ್ಯಕ್ತಿ ಆ ಸ್ಟೇಜ್ ಮೇಲೆ ತನ್ನ ಕರ್ತವ್ಯ ನಿರ್ವಹಿಸ್ಬಿಟ್ಟು ತನ್ನ ತಾಯಿ ಸಾವು ಹೋಗಿರ್ತಾರೆ. ಅಂಥ ಒಂದು ವಿಚಾರನ, ಒಂದು ಸೂಕ್ಷ್ಮವಾದ ವಿಚಾರ, ಒಂದು ಸಂಬಂಧಗಳಿಗೆ ಸಂಬಂಧಪಟ್ಟ ವಿಚಾರ, ಮಾನವೀಯತೆಗೆ ಸಂಬಂಧಪಟ್ಟ ವಿಚಾರಗಳನ್ನ ನೀವು ಹೀಗೆಲ್ಲ ಮಿಸ್ಯೂಸ್ ಮಾಡ್ತಿರಲ್ಲ ಮಾಧ್ಯಮದವರೇ, ನಿಮಗೊಂದು ಚೂರು ಮನುಷ್ಯತ್ವ ಇಲ್ವಾ? ಒಂದು ಮನೆಯ ಸಾವು, ಒಂದು ಮನೆಯ ಸಾವಿನ ನೋವು ನಿಮ್ಮ ಮನೆಯ ಅನ್ನದ ಕಾಸ. ಆ ವ್ಯಕ್ತಿನ ಆ ಸ್ಟೇಜ್ ಮೇಲೆ ನಿಲ್ಲಿಸ್ಬಿಟ್ಟು ಅಷ್ಟು ಭಾವನಾತ್ಮಕ ಮಾಡ್ತಿರಲ್ಲ, ಹಾಡು ಅದೆಲ್ಲ ಹಾಕಿ ಕ್ರಿಯೇಟ್ ಮಾಡಿ. ಗುಡ್, ನೀವು ಅವ್ರ ಜೊತೆಗೆ ನಿಂತ್ಕೊತಿದ್ದೀರಾ ಅಂತ ಹೇಳ್ತಿದ್ದೀರಾ, ಅದಕ್ಕೆ ಆ ಮಾರ್ಕೆಟಿಂಗ್ ಬೇಕಾ? ಆ ವ್ಯಕ್ತಿ ತನ್ನ ತಾಯಿನ ನೆನೆಸ್ಕೊಂಡು ಕಣ್ಣೀರು ಹಾಕ್ತಿದ್ದಾಗ ಆತನ ಕಣ್ಣ ಝೂಮ್ ಮಾಡಿ ಆತನ ಕಣ್ಣೀರನ್ನ ತೋರಿಸಿ ನಿಮ್ಮ ಬೇಳೆಕಾಳು ಬೇಯಿಸ್ಕೊಂತೀರಲ್ಲ, ನೀವು ಊರವ್ರಿಗೆಲ್ಲ ಮಾನವೀಯತೆ ಪಾಠ ಮಾಡ್ತಿರಲ್ಲ, ಫಸ್ಟ್ ನಿಮಗೆ ಮಾನವೀಯತೆ ಇದೆಯಾ? ಯಾರ ಮನೇಲಿ ಸಾವು ನೋವು ಏನೇ ಆಗಲಿ ಹೋಗಿ ಕ್ಯಾಮ್ರಾ ಇಟ್ಕೊಂಡ್ಬಿಡ್ತೀರಾ, ಮೈಕ್ ಇಟ್ಬಿಡ್ತೀರಾ? ಹೆಂಗೆ ಅನಿಸ್ತಿದೆ ಈ ಸಂದರ್ಭದಲ್ಲಿ ಗುರು? ನಿಮ್ಮ ಮನೇಲೇ ಒಂದು ಸಾವಾದಾಗ ನಿಂಗೆ ಹೆಂಗೆ ಅನಿಸ್ತಾ ಇರುತ್ತೆ ಗುರು?
ನಿಮ್ಮ ಮನೇಲೇ ನಿಮ್ಮ ಅಣ್ಣನ ತಮ್ಮನ ಯಾವುದೋ ಒಂದು ಕ್ರೈಮಲ್ಲಿ ಏನೋ ಮಾಡಬೇಕು ಅಂತ ಇಂಟೆನ್ಷನ್ ಅಲ್ದಿರಾ ಯಾವುದೋ ಒಂದು ಇಂಟೆನ್ಷನ್ ಕ್ರೈಮ್ ಆಗಿ ಅಥವಾ ಜೈಲ್ ಪಾಲಾದಾಗ ನಿಮ್ಗೆ ಹೆಂಗೆ ಅನಿಸ್ತಾ ಇರುತ್ತೆ? ಹಿಡ್ಕೊಂಡೋಗಿ ಹಿಡ್ಕೊಂಡೋಗಿ ಮೈಕ್ ಹಿಡ್ಕೊಂಡೋಗಿ ಅವ್ರ ಮನೆಯವ್ರನ್ನೆಲ್ಲ ಕ್ವಶನ್ ಮಾಡ್ತೀರಾ, ಅವ್ರ ರಿಲೇಟಿವ್ಸ್ನ ಕ್ವಶನ್ ಮಾಡ್ತೀರಾ, ಅವ್ರ ಫ್ರೆಂಡ್ಸ್ನ ಕ್ವಶನ್ ಮಾಡ್ತೀರಲ್ಲ. ನಾವು ಇವತ್ತು ನಿಮ್ಮನ್ನು ಕೇಳ್ತೀವಿ, ನಿಮ್ಗೆ ಹೆಂಗೆ ಅನ್ಸುತ್ತೆ? ನಿಮ್ಮ ಮನೇಲೇ ಈ ಥರದ ಸಿಚುವೇಶನ್ ಆದಾಗ ನಿಮ್ಗೆ ಹೆಂಗೆ ಅನ್ಸುತ್ತೆ? ಒಂದು ಏನಾದರೂ ಒಂದು ಸೆಲೆಬ್ರಿಟಿ ಲೈಫಲ್ಲಿ ಇದ್ಬಿಟ್ರೆ ಆ ಪುಣ್ಯಾತ್ಮ ಜೀವನದಲ್ಲಿ ಏನೂ ಮಾಡೋಂಗಿಲ್ಲಲ್ಲ. ಆತ ರೋಡಲ್ಲಿ ಹುಚ್ಚೆ ಇದ್ರೂ ನ್ಯೂಸ್ ಮಾಡ್ತೀರಾ, ಆತ ಯಾರನ್ನಾರು ಲವ್ ಮಾಡಿದ್ರು ನ್ಯೂಸ್ ಮಾಡ್ತೀರಾ, ಆತ ಯಾರ ಜೊತೆ ಜಗಳ ಆಡಿದ್ರೂ ನ್ಯೂಸ್ ಮಾಡ್ತೀರಾ, ಆತ ಮದುವೆ ಆದರೂ ನ್ಯೂಸ್ ಮಾಡ್ತೀರಾ. ಕೊನೆಗೆ ಆತ ಸ ಡೈವರ್ಸ್ ಆದರೂ ಅದು ದೊಡ್ಡ ನ್ಯೂಸೇ ನಿಮಗೆ, ವಾರಾನ್ಗಟ್ಲೆ ನ್ಯೂಸು. ಕೊನೆಗೆ ಅವ್ನು ಸತ್ರು, ಅವ್ನ ಮನೆಯವ್ರು ಯಾರು ಸತ್ರು ಅದು ನ್ಯೂಸೇ. ಎಲ್ಲದರಲ್ಲೂ ದುಡ್ಡೇನಾ? ಎಲ್ಲದರಲ್ಲೂ ಪಬ್ಲಿಸಿಟಿನಾ? ಥೂ ನಿಮ್ಮ ಜನ್ಮಕ್ಕೆ. ನಿಮ್ಮನ್ನೆಲ್ಲ ನೋಡಿದಾಗ ನಿಮ್ಗೆ ಯಾರು ಹೇಳಿ ಕರೆಕ್ಟ್ ಅನ್ಸೋದು ನಮಗೆಲ್ಲ? ಬಾಸ್, ಡಿ ಬಾಸೇ ಕರೆಕ್ಟ್ ನಿಮಗೆ. ಏನ್ರಿ ಮೀಡಿಯಾ ಅಂದ್ಬಿಟ್ಟು ನಿಮ್ಗೆ ನೆಟ್ ನೆಟ್ ಮಕ್ ಮಕ್ ಕೂಗಿದ್ ಮಾತಾಡ್ತಾನಲ್ಲ ಯಪ್ಪ, ಅವರೇ ಕರೆಕ್ಟ್ ನಿಮಗೆ. ಇನ್ನಾದ್ರೂ ಮನುಷ್ಯತ್ವ ಬೆಳೆಸ್ಕೊಳ್ರಿ. ಯಾರ್ದಾರೋ ಒಂದು ಮನಸ್ಸಿನ ಫೀಲಿಂಗ್ಸ್ ಇರುತ್ತಲ್ಲ, ಅದ್ರ ಜೊತೆ ಆಟ ಬಿಡಿ. ಅದನ್ನು ನೀವು ಬಂಡವಾಳ ಮಾಡ್ಕೊಂಡು ದುಡ್ಡು ಮಾಡೋಕ್ಕೆ ಹೋಗಬೇಡಿ. ಎಲ್ಲದರಲ್ಲೂ ದುಡ್ಡು ನೋಡೋಕೆ ಹೋಗಬೇಡಿ. ಒಂದಷ್ಟು ಎಥಿಕ್ಸ್ ಇಟ್ಕೊಳ್ಳಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳಿಗೆ.